ನಮಸ್ತೆ ಎಲ್ಲರಿಗೂ, welcome to my YouTube channel, The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ. ಸೊ ಇಲ್ಲಿ ಇಂಗ್ಲೀಷ್ ವಿಷಯಕ್ಕೆ 40 ಮೌಖಿಕ ಇರುತ್ತೆ, 10 ಲಿಖಿತ ಇರುತ್ತೆ. ಸೊ ಇಲ್ಲಿ ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ಮೂರನೇ ತರಗತಿಗೆ ಸಂಬಂಧಪಟ್ಟಂತೆ. ಸೊ ಇಲ್ಲಿ ಉತ್ತರನೂ ಕೊಟ್ಟಿದ್ದೀನಿ. ಸೊ ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. Give the plural form for the following words. So ಇದಕ್ಕೆ 5 ಅಂಕಗಳು. ಸೊ ಇಲ್ಲಿ ಕಾಣ್ಬೋದು, ಐದು ಪದಗಳನ್ನು ಕೊಟ್ಟಿದ್ದೀನಿ. ಇವುಗಳ ಬಹುವಚನ ಹೇಳಬೇಕಾಗತ್ತೆ ಮಕ್ಕಳು. Cap, tree, pot, home, well. So ಇವುಗಳ ಬಹುವಚನ ಇಲ್ಲಿ ಕೊಟ್ಟಿದ್ದೀನಿ ಉತ್ತರ. ಮುಂದಿನ ಪ್ರಶ್ನೆಗೆ ಹೋಗೋಣ. Give the opposites for the following. So ಇವು ವಿರುದ್ಧಾರ್ಥಕ ಪದಗಳು, 5 ಅಂಕಗಳಿಗೆ. Old, fat, start, morning, late. So ಇವುಗಳ ಉತ್ತರವನ್ನು ಇಲ್ಲಿ ಕೊಟ್ಟಿದ್ದೀನಿ. ಸೊ ಇವುಗಳಿಗೆ 5 ಅಂಕ. ಸೊ ಮೂರನೇ ಪ್ರಶ್ನೆ, Give the past tense of the following action. ಇದಕ್ಕೆ ಪಾಸ್ಟ್ ಟೆನ್ಸ್ ಕೊಡಬೇಕು, ಇಡಿಯನ್ನು ಆ್ಯಡ್ ಮಾಡುತ್ತಾ. ಸೊ ನಾವು ಇಲ್ಲಿ ವೇಟ್ ಅಂದಾಗ ಮಗು ಇಡಿಯನ್ನು ಸೇರಿಸಿ ವೇಟೆಡ್ ಅಂತ ಪದವನ್ನು ಹೇಳಬೇಕಾಗತ್ತೆ. ಸೊ ಇಲ್ಲಿ ಐದು ಪದಗಳನ್ನು ಕೊಟ್ಟಿದ್ದೀನಿ: wait, open, please, happen, look. So ಇವಕ್ಕೆ 5 ಅಂಕ. ನಾಲ್ಕನೇ ಪ್ರಶ್ನೆ, What are the young ones of the following called? So ಇಲ್ಲಿ ಕಾಣ್ಬೋದು, young ones of dog. So ನಾಯಿಯ ಮರಿಗೆ ಏನಂತ ಕರಿತೀವಿ? ಬೆಕ್ಕಿನ ಮರಿಗೆ ಏನಂತ ಕರಿತೀವಿ? ಸೊ ಆ ರೀತಿಯಾಗಿ ಐದು ಪ್ರಶ್ನೆಗಳಿದ್ದಾವೆ. Young ones of dog, cat, lion, horse, sheep. So ಇದಕ್ಕೆ 5 ಅಂಕ. ಸೊ ಇಲ್ಲಿ ಕಾಣ್ಬೋದು, ಪೇಜ್ ನಂಬರ್ 54ರಿಂದ ಒಂದು ಚಟುವಟಿಕೆ, Read the sentences. ವಾಕ್ಯವನ್ನು ಓದಬೇಕಾಗುತ್ತೆ. ಸೊ ಇದು 5 ಅಂಕಗಳು. ನಂತರ TPR, ಇದು ಏಳನೇ ಮೇನ್ ಕ್ವೆಶ್ಚನ್, 5 ಅಂಕಗಳಿಗೆ. ಸೊ ಇಲ್ಲಿ ಐದು ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಆ್ಯಕ್ಟಿವಿಟಿಯನ್ನು ಕೊಟ್ಟಿದ್ದೀನಿ. ಸೊ ಇವುಗಳ ಅನುಸಾರ ಮಕ್ಕಳು ಮಾಡಿ ತೋರಿಸ್ಬೇಕಾಗತ್ತೆ. ಸೊ ಇದಕ್ಕೆ 5 ಅಂಕ. ಐದನೇ ಪ್ರಶ್ನೆ, Identify the pictures and name them. So ಇಲ್ಲಿ ಕೆಳಗಡೆ ಚಿತ್ರವನ್ನು ಕಾಣ್ಬೋದು. ಮಕ್ಕಳು ಇದನ್ನು ನೋಡಿ ಉತ್ತರವನ್ನು ಹೇಳಬೇಕಾಗತ್ತೆ. ಸೊ ಇಲ್ಲಿ ಕಾಣ್ಬೋದು, moon, tree, mango, ant, apple. So ಈ ರೀತಿಯಾಗಿ ನಾವು 40 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.